ಕಡೆ Biocon ಮುಖ್ಯಸ್ಥೆ Kiran Shah Majumdar ಅವರು ಕೂಡ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಆತುರದಲ್ಲಿ ಇವುಗಳಿಗೆ ಅನುಮೋದನೆ ನೀಡಿದಾಗಿ ಹೇಳೋದು ತಪ್ಪು, ಇದು ಸಾರ್ವಜನಿಕರಿಗೆ ತಪ್ಪು ಮಾಹಿತಿಯನ್ನು ನೀಡುತ್ತದೆ. CM Siddaramaiah ಅವರ ಟ್ವೀಟ್ಗೆ ಕಿರಣ್ ಮಜುಂದಾರ್ ಅವರು ಆಕ್ಷೇಪವನ್ನ ರೀತಿಯಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ. ಈ ಲಸಿಕೆಗಳು ಕೋಟ್ಯಾಂತರ ಜನರ ಜೀವವನ್ನು ಉಳಿಸಿದೆ. Biocon ಕೂಡ ಕೋವಿಡ್ ಲಸಿಕೆ ಅಭಿವೃದ್ಧಿಪಡಿಸಿತ್ತು ಅಂತ ಹೇಳಿ ಅವರು ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿದ್ದಾರೆ. ನೋಡಿ, ಒಂದು ಕಡೆ CM Siddaramaiah ಅವರ ಟ್ವೀಟ್ ಅನ್ನ ಗಮನಿಸ್ತಾ ಇದ್ರಿ. ಈಗ ಕಿರಣ್ ಮಜುಂದಾರ್ ಶಾ ಅವರು ಅದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ. ನೋಡಿ, ಈ ತರದ ತಪ್ಪು ಮಾಹಿತಿಯನ್ನ ಕೊಡೋದು ಸರಿಯಲ್ಲ ಸಾರ್ವಜನಿಕರಿಗೆ. ಆತುರದಲ್ಲಿ ಇವುಗಳಿಗೆ ಅನುಮೋದನೆ ನೀಡಿದಾಗೆ ಅನ್ನೋದು ತಪ್ಪು. Biocon ಮುಖ್ಯಸ್ಥೆ ಕಿರಣ್ ಮಜುಂದಾರ್ ಶಾ ಅವರು ಮಾಡಿರುವಂತಹ ಟ್ವೀಟ್ ಅನ್ನು ಕೂಡ ಗಮನಿಸ್ತಾ ಇದ್ರಿ. ಈ ಲಸಿಕೆಗಳನ್ನ ಕೋಟ್ಯಾಂತರ ಜನರ ಜೀವ ಉಳಿಸುವ ಕೆಲಸವನ್ನ ಮಾಡಿದೆ, ಅದಕ್ಕೆ ಬಳಕೆ ಮಾಡಿಕೊಳ್ಳಲಾಗಿದೆ. Biocon ಕೂಡ ಕೋವಿಡ್ ಲಸಿಕೆ ಅಭಿವೃದ್ಧಿ ಪಡಿಸಿತ್ತು ಅಂತೇಳಿ ಟ್ವೀಟ್ ಅನ್ನ ಮಾಡೋ ಮೂಲಕ ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿದ್ದಾರೆ. ತಪ್ಪು ಸಂದೇಶವನ್ನ ಕೊಡೋದಕ್ಕೆ ಹೋಗಬೇಡಿ ಅಂತೇಳಿ ಸಿದ್ದರಾಮಯ್ಯ ಹೇಳಿದ್ದು, Heart Attack ಪ್ರಕರಣಗಳು ಹೆಚ್ಚಾಗೋದಕ್ಕೆ ಕಾರಣ ಕೋವಿಡ್ ಲಸಿಕೆ ಇರಬಹುದು, ಅದನ್ನ ಅಲ್ಲೇ ಹೇಳೋದಕ್ಕೆ ಆಗೋದಿಲ್ಲ ಅಂತೇಳಿ. ಕೇಂದ್ರ ಸರ್ಕಾರ ಅಂದ್ರೆ ಬಿಜೆಪಿ ಆತುರಾತುರವಾಗಿ ಇದಕ್ಕೆ ಅನುಮೋದನೆಯನ್ನ ಕೊಡ್ತು, ಆತುರಾತುರವಾಗಿ ಜನರಿಗೆ ಹಂಚುವಂತ ಕೆಲಸವನ್ನ ಮಾಡ್ತು ಅಂತೇಳಿ ಅವರು ಮಾಡಿರುವಂತ ಟ್ವೀಟ್. ಅದಕ್ಕೆ ಉತ್ತರವನ್ನ ಕಿರಣ್ ಮಜುಂದಾರ್ ಶಾ ಅವರು ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿ ಈ ರೀತಿಯಾಗಿ ಟ್ವೀಟ್ ಅನ್ನ ಮಾಡಿದ್ದಾರೆ. Biocon ಮುಖ್ಯಸ್ಥೆ Kiran Shah Majumdar ಅವರು ಕೂಡ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಆತುರದಲ್ಲಿ ಇವುಗಳಿಗೆ ಅನುಮೋದನೆ ನೀಡಿದಾಗಿ ಹೇಳೋದು ತಪ್ಪು, ಇದು ಸಾರ್ವಜನಿಕರಿಗೆ ತಪ್ಪು ಮಾಹಿತಿಯನ್ನು ನೀಡುತ್ತದೆ. CM Siddaramaiah ಅವರ ಟ್ವೀಟ್ಗೆ ಕಿರಣ್ ಮಜುಂದಾರ್ ಅವರು ಆಕ್ಷೇಪವನ್ನ ರೀತಿಯಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ. ಈ ಲಸಿಕೆಗಳು ಕೋಟ್ಯಾಂತರ ಜನರ ಜೀವವನ್ನು ಉಳಿಸಿದೆ. Biocon ಕೂಡ ಕೋವಿಡ್ ಲಸಿಕೆ ಅಭಿವೃದ್ಧಿಪಡಿಸಿತ್ತು ಅಂತ ಹೇಳಿ ಅವರು ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿದ್ದಾರೆ. ನೋಡಿ, ಒಂದು ಕಡೆ CM Siddaramaiah ಅವರ ಟ್ವೀಟ್ ಅನ್ನ ಗಮನಿಸ್ತಾ ಇದ್ರಿ. ಈಗ ಕಿರಣ್ ಮಜುಂದಾರ್ ಶಾ ಅವರು ಅದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ. ನೋಡಿ, ಈ ತರದ ತಪ್ಪು ಮಾಹಿತಿಯನ್ನ ಕೊಡೋದು ಸರಿಯಲ್ಲ ಸಾರ್ವಜನಿಕರಿಗೆ. ಆತುರದಲ್ಲಿ ಇವುಗಳಿಗೆ ಅನುಮೋದನೆ ನೀಡಿದಾಗೆ ಅನ್ನೋದು ತಪ್ಪು. Biocon ಮುಖ್ಯಸ್ಥೆ ಕಿರಣ್ ಮಜುಂದಾರ್ ಶಾ ಅವರು ಮಾಡಿರುವಂತಹ ಟ್ವೀಟ್ ಅನ್ನು ಕೂಡ ಗಮನಿಸ್ತಾ ಇದ್ರಿ. ಈ ಲಸಿಕೆಗಳನ್ನ ಕೋಟ್ಯಾಂತರ ಜನರ ಜೀವ ಉಳಿಸುವ ಕೆಲಸವನ್ನ ಮಾಡಿದೆ, ಅದಕ್ಕೆ ಬಳಕೆ ಮಾಡಿಕೊಳ್ಳಲಾಗಿದೆ. Biocon ಕೂಡ ಕೋವಿಡ್ ಲಸಿಕೆ ಅಭಿವೃದ್ಧಿ ಪಡಿಸಿತ್ತು ಅಂತೇಳಿ ಟ್ವೀಟ್ ಅನ್ನ ಮಾಡೋ ಮೂಲಕ ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿದ್ದಾರೆ. ತಪ್ಪು ಸಂದೇಶವನ್ನ ಕೊಡೋದಕ್ಕೆ ಹೋಗಬೇಡಿ ಅಂತೇಳಿ ಸಿದ್ದರಾಮಯ್ಯ ಹೇಳಿದ್ದು Heart Attack ಪ್ರಕರಣಗಳು ಹೆಚ್ಚಾಗೋದಕ್ಕೆ ಕಾರಣ ಕೋವಿಡ್ ಲಸಿಕೆ ಇರಬಹುದು, ಅದನ್ನ ಅಲ್ಲೇ ಹೇಳೋದಕ್ಕಾಗೋದಿಲ್ಲ ಅಂತೇಳಿ. ಕೇಂದ್ರ ಸರ್ಕಾರ ಅಂದ್ರೆ ಬಿಜೆಪಿ ಆತುರಾತುರವಾಗಿ ಇದಕ್ಕೆ ಅನುಮೋದನೆಯನ್ನ ಕೊಡ್ತು, ಆತುರಾತುರವಾಗಿ ಜನರಿಗೆ ಹಂಚುವಂತ ಕೆಲಸವನ್ನ ಮಾಡ್ತು ಅಂತೇಳಿ ಅವರು ಮಾಡಿರುವಂತ ಟ್ವೀಟ್. ಅದಕ್ಕೆ ಉತ್ತರವನ್ನ ಕಿರಣ್ ಮಜುಮ್ದಾರ್ ಶಾ ಅವರು ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿ ಈ ರೀತಿಯಾಗಿ ಟ್ವೀಟ್ ಅನ್ನ ಮಾಡಿದ್ದಾರೆ. ಒಂದು ಕಡೆ Biocon ಮುಖ್ಯಸ್ಥೆ Kiran Shah Majumdar ಅವರು ಕೂಡ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಆತುರದಲ್ಲಿ ಇವುಗಳಿಗೆ ಅನುಮೋದನೆ ನೀಡಿದಾಗಿ ಹೇಳೋದು ತಪ್ಪು, ಇದು ಸಾರ್ವಜನಿಕರಿಗೆ ತಪ್ಪು ಮಾಹಿತಿಯನ್ನು ನೀಡುತ್ತದೆ. CM Siddaramaiah ಅವರ ಟ್ವೀಟ್ಗೆ ಕಿರಣ್ ಮಜುಮ್ದಾರ್ ಅವರು ಆಕ್ಷೇಪವನ್ನ ರೀತಿಯಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ. ಈ ಲಸಿಕೆಗಳು ಕೋಟ್ಯಾಂತರ ಜನರ ಜೀವವನ್ನು ಉಳಿಸಿದೆ, Biocon ಕೂಡ ಕೋವಿಡ್ ಲಸಿಕೆ ಅಭಿವೃದ್ಧಿಪಡಿಸಿತ್ತು ಅಂತ ಹೇಳಿ ಅವರು ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿದ್ದಾರೆ. ನೋಡಿ, ಒಂದು ಕಡೆ CM Siddaramaiah ಅವರ ಟ್ವೀಟ್ ಅನ್ನ ಗಮನಿಸ್ತಾ ಇದ್ರಿ. ಈಗ ಕಿರಣ್ ಮಜುಮ್ದಾರ್ ಶಾ ಅವರು ಅದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ. ನೋಡಿ, ಈ ತರದ ತಪ್ಪು ಮಾಹಿತಿಯನ್ನ ಕೊಡೋದು ಸರಿಯಲ್ಲ ಸಾರ್ವಜನಿಕರಿಗೆ. ಆತ್ರದಲ್ಲಿ ಇವುಗಳಿಗೆ ಅನುಮೋದನೆ ನೀಡಿದಾಗೆ ಅನ್ನೋದು ತಪ್ಪು. Biocon ಮುಖ್ಯಸ್ಥೆ ಕಿರಣ್ ಮಜುಮ್ದಾರ್ ಶಾ ಅವರು ಮಾಡಿರುವಂತಹ ಟ್ವೀಟ್ ಅನ್ನು ಕೂಡ ಗಮನಿಸ್ತಾ ಇದ್ರಿ. ಈ ಲಸಿಕೆಗಳನ್ನ ಕೋಟ್ಯಾಂತರ ಜನರ ಜೀವ ಉಳಿಸುವ ಕೆಲಸವನ್ನ ಮಾಡಿದೆ, ಅದಕ್ಕೆ ಬಳಕೆ ಮಾಡಿಕೊಳ್ಳಲಾಗಿದೆ. Biocon ಕೂಡ ಕೋವಿಡ್ ಲಸಿಕೆ ಅಭಿವೃದ್ಧಿ ಪಡಿಸಿತ್ತು ಅಂತೇಳಿ ಟ್ವೀಟ್ ಅನ್ನ ಮಾಡೋ ಮೂಲಕ ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿದ್ದಾರೆ. ತಪ್ಪು ಸಂದೇಶವನ್ನ ಕೊಡೋದಕ್ಕೆ ಹೋಗಬೇಡಿ ಅಂತೇಳಿ ಸಿದ್ದರಾಮಯ್ಯ ಹೇಳಿದ್ದು Heart Attack ಪ್ರಕರಣಗಳು ಹೆಚ್ಚಾಗೋದಕ್ಕೆ ಕಾರಣ ಕೋವಿಡ್ ಲಸಿಕೆ ಇರಬಹುದು, ಅದನ್ನ ಅಲ್ಲೇ ಹೇಳೋದಕ್ಕಾಗೋದಿಲ್ಲ ಅಂತೇಳಿ. ಕೇಂದ್ರ ಸರ್ಕಾರ ಅಂದ್ರೆ ಬಿಜೆಪಿ ಆತುರಾತುರವಾಗಿ ಇದಕ್ಕೆ ಅನುಮೋದನೆಯನ್ನ ಕೊಡ್ತು, ಆತುರಾತುರವಾಗಿ ಜನರಿಗೆ ಹಂಚುವಂತ ಕೆಲಸವನ್ನ ಮಾಡ್ತು ಅಂತೇಳಿ ಅವರು ಮಾಡಿರುವಂತ ಟ್ವೀಟ್. ಅದಕ್ಕೆ ಉತ್ತರವನ್ನ ಕಿರಣ್ ಮಜುಮ್ದಾರ್ ಶಾ ಅವರು ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿ ಈ ರೀತಿಯಾಗಿ ಟ್ವೀಟ್ ಅನ್ನ ಮಾಡಿದ್ದಾರೆ. ಒಂದು ಕಡೆ Biocon ಮುಖ್ಯಸ್ಥೆ Kiran Shah Majumdar ಅವರು ಕೂಡ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಆತುರದಲ್ಲಿ ಇವುಗಳಿಗೆ ಅನುಮೋದನೆ ನೀಡಿದಾಗಿ ಹೇಳೋದು ತಪ್ಪು, ಇದು ಸಾರ್ವಜನಿಕರಿಗೆ ತಪ್ಪು ಮಾಹಿತಿಯನ್ನು ನೀಡುತ್ತದೆ. CM Siddaramaiah ಅವರ ಟ್ವೀಟ್ಗೆ ಕಿರಣ್ ಮಜುಮ್ದಾರ್ ಅವರು ಆಕ್ಷೇಪವನ್ನ ರೀತಿಯಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ. ಈ ಲಸಿಕೆಗಳು ಕೋಟ್ಯಾಂತರ ಜನರ ಜೀವವನ್ನು ಉಳಿಸಿದೆ, Biocon ಕೂಡ ಕೋವಿಡ್ ಲಸಿಕೆ ಅಭಿವೃದ್ಧಿಪಡಿಸಿತ್ತು ಅಂತ ಹೇಳಿ ಅವರು ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿದ್ದಾರೆ. ನೋಡಿ, ಒಂದು ಕಡೆ CM Siddaramaiah ಅವರ ಟ್ವೀಟ್ ಅನ್ನ ಗಮನಿಸ್ತಾ ಇದ್ರಿ. ಈಗ ಕಿರಣ್ ಮಜುಮ್ದಾರ್ ಶಾ ಅವರು ಅದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ. ನೋಡಿ, ಈ ತರದ ತಪ್ಪು ಮಾಹಿತಿಯನ್ನ ಕೊಡೋದು ಸರಿಯಲ್ಲ ಸಾರ್ವಜನಿಕರಿಗೆ. ಆತ್ರದಲ್ಲಿ ಇವುಗಳಿಗೆ ಅನುಮೋದನೆ ನೀಡಿದಾಗೆ ಅನ್ನೋದು ತಪ್ಪು.
Biocon ಮುಖ್ಯಸ್ಥೆ ಕಿರಣ್ ಮಜುಮ್ದಾರ್ ಶಾ ಅವರು ಮಾಡಿರುವಂತಹ ಟ್ವೀಟ್ ಅನ್ನು ಕೂಡ ಗಮನಿಸ್ತಾ ಇದ್ವಿ. ಈ ಲಸಿಕೆಗಳನ್ನ ಕೋಟ್ಯಾಂತರ ಜನರ ಜೀವ ಉಳಿಸುವ ಕೆಲಸವನ್ನ ಮಾಡಿದೆ, ಅದಕ್ಕೆ ಬಳಕೆ ಮಾಡಿಕೊಳ್ಳಲಾಗಿದೆ. Biocon ಕೂಡ ಕೋವಿಡ್ ಲಸಿಕೆ ಅಭಿವೃದ್ಧಿ ಪಡಿಸಿತ್ತು ಅಂತೇಳಿ ಟ್ವೀಟ್ ಅನ್ನ ಮಾಡೋ ಮೂಲಕ ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿದ್ದಾರೆ. ತಪ್ಪು ಸಂದೇಶವನ್ನ ಕೊಡೋದಕ್ಕೆ ಹೋಗಬೇಡಿ ಅಂತೇಳಿ ಸಿದ್ದರಾಮಯ್ಯ ಹೇಳಿದ್ದು, Heart Attack ಪ್ರಕರಣಗಳು ಹೆಚ್ಚಾಗೋದಕ್ಕೆ ಕಾರಣ ಕೋವಿಡ್ ಲಸಿಕೆ ಇರಬಹುದು, ಅದನ್ನ ಅಲ್ಲೇ ಹೇಳೋದಕ್ಕೆ ಆಗೋದಿಲ್ಲ ಅಂತೇಳಿ. ಕೇಂದ್ರ ಸರ್ಕಾರ ಅಂದ್ರೆ ಬಿಜೆಪಿ ಆತುರಾತುರವಾಗಿ ಇದಕ್ಕೆ ಅನುಮೋದನೆಯನ್ನ ಕೊಡ್ತು, ಆತುರಾತುರವಾಗಿ ಜನರಿಗೆ ಹಂಚುವಂತ ಕೆಲಸವನ್ನ ಮಾಡ್ತು ಅಂತೇಳಿ ಅವರು ಮಾಡಿರುವಂತ ಟ್ವೀಟ್. ಅದಕ್ಕೆ ಉತ್ತರವನ್ನ ಕಿರಣ್ ಮಜುಮ್ದಾರ್ ಶಾ ಅವರು ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿ ಈ ರೀತಿಯಾಗಿ ಟ್ವೀಟ್ ಅನ್ನ ಮಾಡಿದ್ದಾರೆ. ಒಂದು ಕಡೆ Biocon ಮುಖ್ಯಸ್ಥೆ Kiran Shah Majumdar ಅವರು ಕೂಡ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಆತುರದಲ್ಲಿ ಇವುಗಳಿಗೆ ಅನುಮೋದನೆ ನೀಡಿದಾಗಿ ಹೇಳೋದು ತಪ್ಪು, ಇದು ಸಾರ್ವಜನಿಕರಿಗೆ ತಪ್ಪು ಮಾಹಿತಿಯನ್ನು ನೀಡುತ್ತದೆ. CM Siddaramaiah ಅವರ ಟ್ವೀಟ್ಗೆ ಕಿರಣ್ ಮಜುಮ್ದಾರ್ ಅವರು ಆಕ್ಷೇಪಣಾ ರೀತಿಯಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ. ಈ ಲಸಿಕೆಗಳು ಕೋಟ್ಯಾಂತರ ಜನರ ಜೀವವನ್ನು ಉಳಿಸಿದೆ, Biocon ಕೂಡ ಕೋವಿಡ್ ಲಸಿಕೆ ಅಭಿವೃದ್ಧಿಪಡಿಸಿತ್ತು ಅಂತ ಹೇಳಿ ಅವರು ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿದ್ದಾರೆ. ನೋಡಿ, ಒಂದು ಕಡೆ CM Siddaramaiah ಅವರ ಟ್ವೀಟ್ ಅನ್ನ ಗಮನಿಸ್ತಾ ಇದ್ರಿ. ಈಗ ಕಿರಣ್ ಮಜುಮ್ದಾರ್ ಶಾ ಅವರು ಅದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ. ನೋಡಿ, ಈ ತರದ ತಪ್ಪು ಮಾಹಿತಿಯನ್ನ ಕೊಡೋದು ಸರಿಯಲ್ಲ ಸಾರ್ವಜನಿಕರಿಗೆ. ಆತ್ರದಲ್ಲಿ ಇವುಗಳಿಗೆ ಅನುಮೋದನೆ ನೀಡಿದಾಗೆ ಅನ್ನೋದು ತಪ್ಪು. Biocon ಮುಖ್ಯಸ್ಥೆ ಕಿರಣ್ ಮಜುಮ್ದಾರ್ ಶಾ ಅವರು ಮಾಡಿರುವಂತಹ ಟ್ವೀಟ್ ಅನ್ನು ಕೂಡ ಗಮನಿಸ್ತಾ ಇದ್ವಿ. ಈ ಲಸಿಕೆಗಳನ್ನ ಕೋಟ್ಯಾಂತರ ಜನರ ಜೀವ ಉಳಿಸುವ ಕೆಲಸವನ್ನ ಮಾಡಿದೆ, ಅದಕ್ಕೆ ಬಳಕೆ ಮಾಡಿಕೊಳ್ಳಲಾಗಿದೆ. Biocon ಕೂಡ ಕೋವಿಡ್ ಲಸಿಕೆ ಅಭಿವೃದ್ಧಿ ಪಡಿಸಿತ್ತು ಅಂತೇಳಿ ಟ್ವೀಟ್ ಅನ್ನ ಮಾಡೋ ಮೂಲಕ ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿದ್ದಾರೆ. ತಪ್ಪು ಸಂದೇಶವನ್ನ ಕೊಡೋದಕ್ಕೆ ಹೋಗಬೇಡಿ ಅಂತೇಳಿ.